ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ರಾಜ್ಯ ಸರ್ಕಾರ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ನಡೆಸಲಿರುವ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಬಿಲ್ಲವ ಸಮುದಾಯದವರು ಎಲ್ಲಿಯೂ ಕೂಡ ಉಪಜಾತಿ ನಮೂದಿಸಬಾರದು ಎಂದು ಸಾಗರ ತಾಲೂಕು ಬಿಲ್ಲವ ಸಮುದಾಯದ ಅಧ್ಯಕ್ಷರು ಮನವಿ ಮಾಡಿದ್ದಾರೆ. ಸೋಮವಾರ ಸಂಜೆ ಕರ್ನಾಟಕ ರಾಜ್ಯ ಕಾರ್ಯನಿರತರ ಪತ್ರಕರ್ತರ ಸಂಘದ ಸಾಗರ ಶಾಖೆ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಸಮಾಜದ ಮುಖಂಡರು, ವಿವಿಧ ಬಿಲ್ಲವ ಸಂಘಗಳ ತೀರ್ಮಾನದಂತೆ ಈ ನಿರ್ಧಾರಕ್ಕೆ ಬರಲಾಗಿದೆ. ಉಪನಾಮಗಳನ್ನು ಬಳಸುವುದು ಬೇಡ. ಕೇವಲ ಧರ್ಮದ ಕಾಲಂನಲ್ಲಿ ಹಿಂದೂ ಹಾಗೂ ಜಾತಿಯ ಕಾಲಂನಲ್ಲಿ ಬಿಲ್ಲವ ಎಂದು ನಮೂದಿಸಬೇಕು. ಉಪಜಾತಿ ಕಾಲಂನಲ್ಲಿ ಏನು ಬರೆಯುವುದು ಬೇಡ. ಜಾತಿಯ ಪರ್ಯಾಯ ಹೆಸರುಗಳನ್ನು ಕಾಲಂ 11ರಲ್ಲಿಯೂ ಬೇರೆ ಯಾವುದೂ ಬೇಡ. ನಮ್ಮಲ್ಲಿ ಬಳಕೆಯಲ್ಲಿ ಇರುವ ಪದನಾಮ ಬಳಿ ಗೋತ್ರ, ಕುಲ ಇತ್ಯಾದಿಗಳನ್ನು ಉಲ್ಲೇಖ ಮಾಡುವುದು ಬೇಡ. ಕೇವಲ ಜಾತಿ ಕಾಲಂನಲ್ಲಿ ಬಿಲ್ಲವ ಎಂದಷ್ಟೇ ಬರೆಯಬೇಕು ಎಂದು ಮನವಿ ಮಾಡಿದರು. ಸರ್ಕಾರವು ಬಿಲ್ಲವ ಜಾತಿಯೊಂದಿಗೆ ಕ್ರಿಶ್ಚಿಯನ್ ಎಂಬ ಪದ ಉಲ್ಲೇಖಿಸಿ ಇನ್ನೊಂದು ಉಪಜಾತಿ ಮಾಡಿರುವ ಕುರಿತು ಸಮಾಜದ ಮುಖಂಡರೆಲ್ಲರೂ ಸೇರಿ ಈಗಾಗಲೇ ಆಕ್ಷೇಪಣೆಯನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದೇವೆ. ನಮ್ಮಲ್ಲಿ ಬಿಲ್ಲವ ಕ್ರಿಶ್ಚಿಯನ್ ಎನ್ನುವ ಜಾತಿ ಇಲ್ಲ, ನಮ್ಮದು ಬಿಲ್ಲವ ಜಾತಿ ಮಾತ್ರ ಎಂಬುದನ್ನು ಸಮಾಜ ಬಾಂಧವರು ಸಮೀಕ್ಷೆಯ ಸಂದರ್ಭದಲ್ಲಿ ಸ್ಪಷ್ಟವಾಗಿ ನಮೂದಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷರಾದ GK Nagaraj, BS Sundar, ಕಾರ್ಯದರ್ಶಿಗಳಾದ S Raju, Gopal Poojary SN Nagar, ನಿರ್ದೇಶಕರಾದ ಮಂಜು ಎನ್, ಮೋಹನ್ SN Nagar ಹಾಗೂ ಮಹಿಳಾ ಮುಖಂಡರಾದ ಸುಮಾ ರವಿ ಹಾಜರಿದ್ದರು.
ಘನ ಸರ್ಕಾರ ಇರೋದು ಕೂಡ ಈಗ ಜಾತಿ ಸಮೀಕ್ಷೆ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ನಡೆಸ್ತಾ ಇದೆ. ದಿನಾಂಕ 22 ಸೆಪ್ಟೆಂಬರ್ 2025ರಿಂದ 7 ಅಕ್ಟೋಬರ್ 2025ರವರೆಗೆ. ಈ ಸರ್ಕಾರದ ಸುತ್ತೋಲೆಯಂತೆ ಪ್ರತಿ ದಿನವೂ ನಮ್ಮ ಮನೆಗಳಿಗೆ, ಅಂದ್ರೆ ಪ್ರತಿ ಸಮಾಜದ ಮನೆಗಳಿಗೆ ಜಾತಿ ಸಮೀಕ್ಷೆ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಪ್ರತಿನಿಧಿಗಳು ಬಂದಾಗ ನಾವು ಬಿಲ್ಲವರು ಜಾತಿ ವಿಚಾರ, ಜಾತಿ ಕಾಲಂನಲ್ಲಿ ಬಿಲ್ಲವರು ಅಂದರೆ ನಾವು ನಮೂದಿಸಬೇಕು. ಹಾಗೆ ಧರ್ಮದ ವಿಚಾರ ಬಂದಾಗ ಹಿಂದೂ ಎಂದು ಮಾತ್ರ ನಮೂದಿಸಬೇಕು. ಬೇರೆ ಯಾವುದೇ ಉಪಜಾತಿ ಅಥವಾ ಈ ಜಾತಿ ಕಾಲಂನಲ್ಲಿ ಕ್ರಿಶ್ಚಿಯನ್, ಬಿಲ್ಲವ ಕ್ರಿಶ್ಚಿಯನ್ ಅಂತ ಇದೆ, ಅದನ್ನೆಲ್ಲ ಯಾವುದು ನಮ್ಮ ಉಪಜಾತಿಗಳಲ್ಲ. ನಾವು ಬಿಲ್ಲವ ಕ್ರಿಶ್ಚಿಯನ್ ಅಲ್ಲ, ನಾವು ಮಾತ್ರ ಬಿಲ್ಲವ ಎಂಬುದು ಮಾತ್ರ ನಮ್ಮ ಜಾತಿಯ ಹೆಸರು ಹಾಗೂ ನಮ್ಮ ಧರ್ಮ ಹಿಂದೂ ಮಾತ್ರ. ಇದು ನಮ್ಮ ಸಾಗರ ಬಿಲ್ಲವ ಸಂಘ ರಿಜಿಸ್ಟರ್ ಸಾಗರ ಇದರ ವತಿಯಿಂದ ನಮ್ಮ ಕಾರ್ಯಕಾರಿ ಮಂಡಳಿ ಹಾಗೂ ಬಿಲ್ಲವ ಮಹಾಮಂಡಳದ ಎಲ್ಲ ತೀರ್ಮಾನದಂತೆ ಈ ತೀರ್ಮಾನವನ್ನು ಕೈಗೊಳ್ಳಲಾಗಿದೆ. ಎಲ್ಲ ಸಮಾಜ ಬಾಂಧವರು ಈ ಸಮೀಕ್ಷೆ ಪರವಾಗಿ ಪ್ರತಿನಿಧಿಗಳು ಬಂದಾಗ ನಾವು ಬಿಲ್ಲವ ಹಾಗೂ ಧರ್ಮದ ವಿಚಾರ ಬಂದಾಗ ಹಿಂದೂ ಎಂಬುದಾಗಿ ನಮೂದಿಸಬೇಕಾಗಿ ಈ ಮೂಲಕ ಸಾಗರ ಬಿಲ್ಲವ ಸಂಘದ ಪರವಾಗಿ ಅಧ್ಯಕ್ಷರು ಹಾಗೂ ಕಾರ್ಯಕಾರಿ ಮಂಡಳಿಯ ಕೋರಿಕೆ.
ಸಮಾಜ.
ಪತ್ರಿಕಾ ಬಾಂಧವರಿಗೆ ನಮಸ್ಕಾರವನ್ನು ಹೇಳ್ತಾ, ಬಿಲ್ಲವ ಸಂಘ ಸಾಗರ ತಾಲೂಕು ಇದರ ವತಿಯಿಂದ ಈಗ ಜಾತಿ ಗಣತಿ ಶುರುವಾಗಿದೆ. ಅದರಲ್ಲಿ 11ನೇ ಕಾಲಂನಲ್ಲಿ ಧರ್ಮ ಹಿಂದೂ, 12ನೇ ಕಾಲಂನಲ್ಲಿ ಬಿಲ್ಲವ ಜಾತಿ ಅಷ್ಟನ್ನೇ ಘೋಷಣೆ ಮಾಡ್ಬೇಕಂತ ಹೇಳಿ ನಮ್ಮ ಸಾಗರ ತಾಲೂಕಿನ ಬಿಲ್ಲವ ಸಮುದಾಯಕ್ಕೆ ಸಮಾಜ ವತಿಯಿಂದ ಕಳಕಳಿಯ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀವಿ.